ಹಾಯ್ ನಮಸ್ಕಾರ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಎಂಕುಲು ಇನಿ ಸಡನ್ಲಿ ಅದು ದೂರ ಪೋವೊಂದುಲ್ಲ ಅನ್ನಗ ಎಂಕುಲು ಇನಿ ಅಮ್ಮನ ಇಲ್ಲಗ್ ಪೋವೊಂದುಲ್ಲ. ದಾಯೆ ಪನ್ನಗ ಅಮ್ಮಗ್ ಒಂತೆ ಆರೋಗ್ಯಗ್ ಹುಷಾರಿಜ್ಜಿ. ಇನಿ ಪೋಡು ಪಂದ್ ಇತ್ತಿನಗುಲು ಒರ ಪೋಪುಜಿ ಪಂದ್ ಕುಲ್ದಿತ್ತ. ದಾಯೆ ಪನ್ನಗ ದುವಿಗ್ ರಾತ್ರಿ ಇಡೀ ಜ್ವರ ಅಂಚನೆ ಎಂಕುಲ ಮೊರಣಿ ಜ್ವರ ಪೂರ ಬತ್ತುದು ದಾಲ ಉಲ್ಲಾಸ ಇತ್ತುಜಿ. ಅಂಚ ಇನಿ ಪೋಪ ಪನ್ಪಿನಗುಲು ಪೋಪುಜ ಪಂದ್ಲ ಇತ್ತ. ಆಂಡ ಕಾಂಡೆ ಪೊಪ್ಪಗ್ ಫೋನ್ ಮಲ್ಪನ ಪೊಪ್ಪ ಪಂಡೆರ್ ಅಮ್ಮ ಲಕ್ಕುಜೆರ್ ಅಮ್ಮಗ್ ದಾಲ ತೀರೊಂದು ಇಜ್ಜಿ ಪಂಡೆರ್. ಅಂಚ ಸಡನ್ಲಿ ತಿಂಡಿ ತಿಂದು ಬೊಕ ಪಿದಡಿನಿ. ದಾಯೆ ಪನ್ನಗ ಅಮ್ಮ ಲಕ್ಕುಜೆರ್ ಪಂಡ ಅಮ್ಮಗ್ ದಾಲ ತೀರುಜಿ ಪಂದ್ ಲೆಕ್ಕ. ದಾಯೆ ಪಂಡ ಅಮ್ಮ ಸದರ್ನಗ ಅಮ್ಮ ಜೆಪ್ಪುಜೆರ್, ಸದರ್ಣದ ಬೇನೆನಾರ್ ತಡೆದೊಂಬಿನ ಪೊಂಜೋವು. ಅಂಚ ಎಂಕುಲು ಇನಿ ಅಮ್ಮನ ತೂದು ಬರ್ಕ ಪಂದ್ ರಪ್ಪ ಪಿದಡಿಯ. ಎಂಕುಲು ಗಾಡಿಡೆ ಪೋವೊಂದುಲ್ಲ ದಾಯೆ ಪನ್ನಗ ದೊಂಬುಲ ಉಂಡು ಮಸ್ತ್ ಬೊಕ ಜಾಸ್ತಿ ಆಪುಂಡು ದೊಂಬುಗು ಹೆಲ್ತ್ ಸರಿ ಇಜ್ಜಿಡ ದೊಂಬುಗು ಪೋಂಡ ಕುಡಲ ಆರೋಗ್ಯ ಹಾಳಾಪುಂಡು ಪಂದ್ ಬೊಕ ಜೋಕ್ಲೆಗ್ಲ ಬಂಗಾರ ಬಲ್ಲಿ ಪಂದ್ ಗಾಡಿಡೆ ಪೋವೊಂದುಲ್ಲ. ಮೂಲು ತೂಲೆ ಮೂಲು ಮಾರಿ ಗುಡಿ ತೂಲೆ ಏತ್ ಶೋಕು ಮಲ್ತ್ ಕಟೊಂದುಲ್ಲೆರ್ ಬೇಲೆ ಆವೊಂದು ಬರೊಂದುಂಡು ಮಾರಿಗುಡಿತ. ಇತ್ತೆ ಎಂಕುಲು ಇಲ್ಲಗ್ ಬತ್ತ ಇತ್ತೆ ಮಸಾಲ ಗೆತ್ತುದು ದಾಯೆ ಪನ್ನಗ ಇಲ್ಲಗ್ ಪೋನಗ ಮೀನು ಪತೊಂದು ಪೋಯ ಕೊಡ್ಡೆ ಕಲ್ಲೂರು. ಯಾನ್ ಪಪ್ಪಡ ಪಂದಿತ್ತೆ ದಾಲ ಮಲ್ಪೊಡ್ಚಿ ಯಾನ್ ಬರ್ಪೆ ತಿನ್ನ ಅಟಿಲ್ಗ್ ಏನೆಲ್ಲ ಮಲ್ಪೆ ಪಂದ್. ದಾಯೆ ಪನ್ನಗ ಅಮ್ಮಗ್ ಹುಷಾರಿಜ್ಜಿ ಐಕೋಸ್ಕರ ಅಮ್ಮಗ್ ದಾಲ ಕೂಡುಜಿ. ಐಕ್ ಯಾನೇ ಮಲ್ಪುವೆ ಅಟಿಲ್ ನುಪ್ಪುಲ ಯಾನ್ಲ ಕೈಪುಲ ಯಾನೇ ಮಲ್ಪುವೆ ಅಂದ್ ಪಂದಿತ್ತೆ. ಐಕೋಸ್ಕರ ಮೀನು ಕನತುದು ಮೀನು ಮಲ್ತ್ ಸಾರು ಮಲ್ತೆ ಮೀನ್ದ. ಇಲ್ಲಡ್ ಏರ್ಲ ಇಜ್ಜೆರ್ ಅಮ್ಮ ಪೊಪ್ಪ ರಡ್ಡೇ ಜನ. ದಾಯೆ ಪನ್ನಗ ರಡ್ಡ್ ಜನತಲ ಆರೋಗ್ಯ ಹುಷಾರಿಜ್ಜಿ. ಐಕೋಸ್ಕರ ಜೋಕುಲಾದ್ ಎಂಕುಲು ಮಲ್ಪುನ ಕರ್ತವ್ಯನ್ ಮಲ್ಪೊಡಾಪುಂಡು. ಅಮ್ಮ ತೂಲೆ ಅಮ್ಮ ಇಂಚ ಜೆಸೊಂದೆರ್ ಪಂದ್ ಅಮ್ಮಗ್ ತೆಮ್ಮಲ ಮಸ್ತ್ ಉಂಡು. ತೆಮ್ಮಲ ಉಂಡು ಅಂಚನೆ ಜ್ವರಲ ಉಂಡು ಉಲಯಿ ತುಲಯಿ ಜ್ವರ. ಐಕೋಸ್ಕರ ಅಮ್ಮಗ್ ಒಂತೆ ಬೊಂಡಲ ಎಲೆಕ್ಟ್ರಾಲ್ ಪೂರ ಕನೈದಿತ್ತೆ ಅವೆನ್ ಪೂರ ಕೊರಿಯೆ ಯಾನ್ ಒಂತೆ ಜೆಪ್ಪಡ್ ಪಂದ್. ಯಾನ್ ಮೂಲು ದಾದ ಪನೊಂದುಲ್ಲೆ ಅಮ್ಮ ಜೆಸೊಂದೆರ್ ಅಮ್ಮಗ್ ಮಸ್ತ್ ಮಲ್ಲ ಎತೆ ಉಂಡು. ಅಮ್ಮಗ್ ಕುಂಟಾರ್ದರೆಗ್ ಉಂಡು ದೊಂಬು ಕಾಯ್ದುಂಡು ಕುಂಟಾರ್ದೊಡೆ ಕುಂಟು ನುಂಗಾವೊಡೆ ಪನ್ಪಿನ ಎತೆ ಉಂಡು. ಆಂಡ ಅಮ್ಮಗ್ ತೀರುಜಿ ಜೈದೆರತ ಅಂಚ ಬಾರಿ ಎತೆಟುಲ್ಲೆರ್ ಇಂದ್ ಪನೊಂದಿತ್ತೆ ಯಾನ್. ದಾಯೆ ಪನ್ನಗ ಅಮ್ಮಗ್ ಇಲ್ಲಡ್ ಇತ್ತುಂಡ ಅಂಚನೆ ಕುಂಟಾರ್ದುನು ನುಂಗಾವುನು ಉಂದೇ ಬೇಲೆ ಮನೀಪಂದೆ ಕುಲ್ಲುಜೆರ್ ಒಂಜಿ ದಿನ ರಜೆಟುಲ. ಅಂಚಾದ್ ಬೊಕ ಯಾನ್ ವಾಯ್ಸ್ ದಾಯೆಗ್ ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೊರೊಂದುಲ್ಲೆ ಅನ್ನಗ ಮೇರ್ ಮೊಬೈಲ್ ದಾದನ ಸಾಂಗ್ ಚಾಲು ಮಲ್ದೆರ್ ಅವೆನ್ ಚಾಲು ದೀಂಡ ಕಾಪಿ ರೈಟ್ ಬರ್ಪುಂಡು ಐಕೋಸ್ಕರ ಯಾನ್ ಆಡಿಯೋನು ಬಂದ್ ಮಲ್ತುದು ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೊರ್ತಿನಿ. ಜೋಕುಲೆಗ್ಲ ಬಾರಿ ಖುಷಿ ಆತುಂಡು ಮೂಲು ದೊಡ್ಡನ ಇಲ್ಲಗ್. ತಿಂಗೊಲುಗ್ ಒರ ಬತ್ತಿನಿ ಇಂದ್ ಪನೊಲಿ. ದಾಯೆ ಪನ್ನಗ ಈ ಸಲದ ಬರ್ಸಲ ಅಂಚನೆ ಇತ್ತುಂಡು. ಬರ್ಸ ಜೋರು ಉಪ್ಪರೆ ಪೋದು ಐತಾರದಾನಿ ಬರ್ಕ ಬನ್ನ ಬರ್ರೆ ಆವೊಂದಿತ್ತುಜಿ. ಆತ್ ಜೋರು ಬರ್ಸ ಬೈದುಂಡು. ಐಕೋಸ್ಕರ ರಿಸ್ಕ್ ಬೊರ್ಚಿಂದ್ ಎಂಕುಲು ಬೈದುಜ. ಅಂಚ ಇನಿ ಸಡನ್ಲಿ ಅಮ್ಮಗೋಸ್ಕರ ಲಕ್ಕೊಂದು ಬತ್ತಿನಿ.
ಇಲ್ಲಡ್ದು
ಪಿದಾಡ್ದು ಇತ್ತೆ ಎಂಕುಲು ಮೀನ್ಗೆ ತಂದು ಪೋವೊಂದುಲ್ಲ. ದಾಯೆ ಪನ್ನಗ ನನ ಇಲ್ಲಡ್ಲ ಏನಾಂಡ ಕೈಪ್ ಆವೊಡು. ಅಂಚ ಇತ್ತೆ ಮೀನ್ದ ಮಾರ್ಕೆಟ್ ಬತ್ತುದು ಮೀನ್ ಗೆತೊಂಡ ಅಂಜಲ್ ಗೆತೊಂಡ. ಅಮ್ಮಲ ಒಂಚೂರು ಹುಷಾರಾಯೆರ್. ಅಂಚ ಒಂಚೂರು ಸಮಾಧಾನ ಆಂಡ್. ಎಂಕುಲು ಅಂಜಲ್ ಮೀನ್ ಗೆತೊಂಡ ದಾಯೆ ಪನ್ನಗ ಪೂರಲ ಕೊಡ್ಡೈ ಕಲ್ಲೂರೆ ಇತ್ತಿನವುಲು. ಕೊಡ್ಡೈ ಕಲ್ಲೂರು ಮಧ್ಯಾಹ್ನ ಇಲ್ಲಗ್ ಪತೊಂದು ಪೋದಿತ್ತ. ಅಂಚ ಕೊಡ್ಡೈ ಕಲ್ಲೂರೆ ಬೊರ್ಚಿಂದ್ ಬೇತೆ ಬೇತೆ ಮೀನ್ ತಿನ್ಕ ಪಂದ್ ಅಂಜಲ್ ಗೆತೊನ್ನೆ ಆಂಡ. ಇಲ್ಲ ಬತ್ತ ಇಲ್ಲ ಬರ್ನಗ ಮೀನು ಕಾಣತ್ತ ಮೀನು
ಫ್ರೆಶ್
ಪನ್ಪಿನದ್ದಲ್ಲ ಫ್ರೆಶ್ ಇಜ್ಜಿ. ದಾಯೆ ಪಂಡ ಮುಲ್ತ ಮೀನು ಒಂಜಿ ಪೇಂಟೆಡ್ ಪೂರ ಬರ್ಪಿನ ಮೀನು ಕೆಲವರು ಫ್ರೆಶ್ ಬರ್ಪುಂಡು. ಆಂಡ ಉಂದು ಮೀನು ಆತ್ ಫ್ರೆಶ್ ಇಜ್ಜಿ. ಆಂಡಲ ಅಂಜಲ್ ಏನಾಲ್ ಬರಿಗೆ ಸಾರ ಎನ್ನ ಅಟಿಲ್ದ ಭಟ್ರು ತಾರೆ ಬಿರೆ ಒಂದುಲ್ಲೆರ್. ಅಂಚನೆ ಯಾನಿನಿ ಅಂಜಲ್ ಮೀನ್ ಸಾರು ಎಂಚ ಮಲ್ಪುವೆ ಪನ್ಪಿನ ವಿಧಾನ ನಿಗಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಕೈ ಅಳತೆಡ್ ಗೆಪ್ಪುನಂಚಿನ ಮಸಾಲ ನಿಗಲ್ನೊಟ್ಟು ಪನೊಂದುಲ್ಲೆ ಯಾನ್. ಕಾಲ್ ಚಮಚ ಐನಾತ್ ಮೆಂತೆ, ಅಂಚನೆ ಅರ್ಧ ಚಮಚ ಐನಾತ್ ಸಾಸಿಮಿ, 2 ಚಮಚ ಐನಾತ್ ಜೀರಿಗೆ, ಕಾಲ್ ಚಮಚ ಐನಾತ್ ಓಮ, ಅಂಚನೆ 4 ಚಮಚ ಐನಾತ್ ಕೊತ್ತಂಬರಿನ್ ಪಾಡೊಂದು ಒಂತೆ ನೆಕ್ಕ್ ಬೇವು ಸೊಪ್ಪುಲ್ನ ಪಾಡೊಂದುಲ್ಲೆ ಯಾನ್. ನಮ ಕೈ ಅಳತೆಡ್ ಗೆಪ್ಪುನಂಚಿನ ಮಸಾಲೆ ಏಪಲ ಕಮ್ಮೆನಗೆ ಅಂಚ ಇನಿ ಕೈ ಅಳತೆಡ್ ಗೆತ್ತೊಂದುಲ್ಲೆ ಯಾನ್. ಅಂಚನೆ ಒಂತೆ ಲಾಯ್ಕ್ ಮಲ್ತುದು ಕಾಯವೊಡು. ಅಂಚನೆ ಒಂದು ಲಾಯ್ಕ್ ಕಾಯಿಂಡು ನೆಕ್ಕೆ ಯಾನ್ ಇತ್ತೆ ಒಂತೆ ಕಾಲ್ ಚಮಚ ಐನಾತ್ ಎಡ್ಡೆ ಮುಂಚಿನ ಪಾಡೊಂದುಲ್ಲೆ. ಅಂಚ ಉಂದೆನ್ ಬಟ್ಟಲ್ಗ್ ಪಾಡೊಂದುಲ್ಲೆ. ಇತ್ತೊಂಜಿ 15 ಕೆಂಪು ಮುಂಚಿ ಖಾರಗ್ ಅನುಗುಣವಾದ್ ಯಾನ್ ಗೆತೊಂದುಲ್ಲೆ. ಕೆಲವು ಮುಂಚಿಲು ಖಾರ ಚಪ್ಪೆ ಉಪ್ಪುಂಡು ಅಗುಲಂತೆ ಜಾಸ್ತಿ ಪಾಡೊಂಡು ಉಂದೊಂತೆ ಖಾರ ಉಂಡು ಐಕೋಸ್ಕರ 15 ಕೆಂಪು ಮುಂಚಿ ಪಾಡೊಂದುಲ್ಲೆ. ಅಂಚನೆ ಅವು ಕಾಯ್ದಾಯಿ ಬೊಕ ಅವೆನ್ಲ ಬಟ್ಟಲ್ ಪಾಡೊಂದು ಇತ್ತೆ ಪಿರೆದಿನಂಚಿನ ಒಂಜರೆ ಗಡಿ ಆಯಿನಾತ್ ತಾರಾಯಿನ್ಲ ಯಾನ್ ಮೂಲು ಪೊತ್ಪೊಂದುಲ್ಲೆ. ತಾರಾಯಿನ್ಲ ನಮ ಇಂಚ ಪೊತ್ಪುದು ನೆಕ್ಕೊಂತೆ ಮಂಜಲ್ದ ಪೊಡಿ ಪಾಡ್ದು ಅಂಚನೆ ನೆಕ್ಕ್ ನಮ ಇಂಚ ಪೊತ್ಪುನೈಟ್ ನಮಕ್ ಮೀನ್ದ ಕಜಿಪು ಬಾರಿ ಲಾಯ್ಕ್ ಕಮ್ಮೆನ ಬರ್ಪುಂಡು ಪನೊಲಿ. ಅಂಚನೆ ನೆಕ್ಕ್ ನೀರುಳ್ಳಿ ಅಂಚನೆ ಬೆಳ್ಳುಳ್ಳಿಲ ಪಾಡೊಂದುಲ್ಲೆ ಯಾನ್.
ಅಂಚ ಉಂದುಲ ಲಾಯ್ಕ್ ನೆತ್ತೊಟ್ಟುಗು ಕಾಯ್ದಾಯಿ ಬೊಕ ಗ್ಯಾಸ್ನ್ ಬಂದ್ ಮಲ್ತೊಂದುಲ್ಲೆ. ಇತ್ತೆ ಚಪ್ಪೆ ಆಯಿ ಬೊಕ ನಮ ಮಿಕ್ಸಿ ಜಾರ್ಗ್ ಮಾತ ಮಸಾಲೆಲೆನ್ ಮಾತ ಕಡೆರೆ ದಕ್ಕ ಪಾಡೊನ್ಗ. ನಮ ಮಲ್ಪುನಂಚಿನ ಸಾಮಾನು ಗೆಪ್ಪುನಂಚಿನ ಸಾಮಾನು ಹೆಚ್ಚಿ ಕಮ್ಮಿ ಆಂಡಲ ಮೀನ್ದ ಕಜಿಪು ಹಾಳಾಪುಂಡು. ನಮಕ್ ಮೀನ್ದ ಕಜಿಪು ರುಚಿಯಾದಂಚನೆ ಕಮ್ಮೆನ ಬರ್ಪಿಲಕ ಮಲ್ಪೊಡು ಪಂದಾಂಡ ಕೈ ಅಳತೆಡ್ ಗೆತ್ತುಂಡ ಬಾರಿ ಲಾಯ್ಕ್ ಕಮ್ಮೆನ ಬರ್ಪುಂಡು. ಐಕೋಸ್ಕರ ಯಾನ್ ಇನಿ ಇಂಚ ಮಲ್ತೊಂದುಲ್ಲೆ. ಇತ್ತೆ ಯಾನ್ ನೆಕ್ಕ್ ಒಂತೆ ಪುಳಿತ ನೀರುನು ಪಾಡೊಂದುಲ್ಲೆ. ಪುಳಿತ ನೀರುನು ಪಾಡ್ದು ಯಾನ್ ಒರ ಮಿಕ್ಸಿಡ್ ಲಾಯ್ಕ್ ಮಲ್ತುದು ಸಣ್ಣ ಮಲ್ತುದು ಅಂಚನೆ ಯಾನ್ ಬೊಕ ಗ್ರೈಂಡರ್ಗ್ ಪಾಡೊಂದುಲ್ಲೆ. ಮಿಕ್ಸಿಡ್ ಸಣ್ಣ ಆದ್ ಗ್ರೈಂಡರ್ಗ್ ಪಾಡೊಂದುಲ್ಲೆ. ದಾಯೆ ಪನ್ನ ಗ್ರೈಂಡರ್ಡ್ ಕಲ್ಲುಡ್ ಸಣ್ಣ ಆಂಡ ಲಾಯ್ಕ್ ಸಣ್ಣ ಆಪುಂಡು, ಅದ ಕೈಪುಲ ಬಾರಿ ಲಾಯ್ಕ್ ಆಪುಂಡು. ಇತ್ತೆ ಯಾನ್ ಅಂಜಲ್ ಮೀನ್ ಮಲ್ತೊಂದುಲ್ಲೆ. ಅಂಜಲ್ ಮೀನ್ ಮಲ್ಪರೆ ದಾಲ ಬಂಗ ಇಜ್ಜಿ, ಒಂತೆ ಸುಲಭನೆ, ದಾಲ ಹೆಚ್ಚಿ ದಾಲ ಐಟ್ ಬೇಲೆ ಇಪ್ಪುಜಿ. ಐಕೋಸ್ಕರ ಅಂಜಲ್ ಮೀನ್ ಮಲ್ತೊಂದುಲ್ಲೆ ಯಾನ್.
ಮೀನಿನ ಮಲ್ತೆ ಯಾನ್ ಅಂಜಲ್ನ್. ಅಂಜಲ್ ಪಂಡ ಒಂದು ಎಲ್ಲಿ ಎಲ್ಲಿ ಅಂಜಲ್ ಅಂಚಾದ್ ಈ ಅಂಜಲ್ನ ಸಾರೆ ಮಲ್ಪುಲ ಮಾತ ಸಾರು ಮಲ್ಪುಲ ಅಂಡೆರ್. ಐಕೋಸ್ಕರ ಇತ್ತೆ ಸಾರು ಮಲ್ಪೊಡು ಬಂದು.
ಸಾರು ಮಲ್ಪನಾಗ ಮೀನು ಖಾಲಿ ಗೊತ್ತಾಪುಜಿ. ಅಂಚ ಬೊಕ ಮೀನ್ದ ಕೈಪು ಏಪಲ ರಡ್ಡ್ ದಿನ ಕೊರ ರಡ್ಡ್ ದಿನಕ್ ತಿನ್ಪ ಎಂಕುಲು ಅಂದಾಂಡಲ ರಡ್ಡ್ ದಿನ ಸುಧಾರ್ಪುವ ಮೀನ್ದ ಕೈಪುನು. ಕೆಲವೆರ್ ಅಂಚತ್ ವಾರ ಇಡೀ ವಾರ ರಡ್ಡ್ ದಿನ ಕೊರ ಮೀನ್ ಕನವೊಂದಿಪ್ಪುವೆರ್. ಎಂಕುಲು ಅಂಚ ಮಲ್ಪುಜ. ಎಂಕುಲು ವಾರಡ್ ಒಂಜಿ ಸಲ ಮೀನ್ ಕನಪ, ಅವಲ ಇತ್ತುಂಡ ಇತ್ತುಂಡ ಇಜ್ಜಿಡ ಇಜ್ಜಿ. ಕೆಲವೆರ್ ಎನ್ನುವೆರ್ ಈ ರಡ್ಡ್ ಜನ ಇಲ್ಲಡ್ ರಡ್ಡ್ ಜನ ರಡ್ಡ್ ಜೋಕುಲು ಉಪ್ಪುನು ಮೊಗಲು ಈತ್ ಮೀನ್ ದಾದ ಅಂದ್. ಎಂಕಲೆಗ್ ಅಂಚನೆ ಎಂಕುಲು ಅಪರೂಪ ತಿನ್ಪಿನ. ಐಕೋಸ್ಕರ ಎಂಕಲೆಗ್ ಏತ್ ಬೋಡು ಮೀನ್ ಆತಿನ ಕನಪ. ಬೊಕ ಒಂಚೂರು ಕಂತುದು ನಕ್ಕುದು ತಿನ್ಪಿಲಕ್ಕ ಎಂಕುಲು ಕನಪುಜ. ತಿನಿ ಬೊಕ ತಿನ್ನೆ ತೃಪ್ತಿ ಆವೊಡು. ಐಕೋಸ್ಕರ ಆತಲ ಪಿರಿಯ ನಮಕ್ ಕಂಡ್ರೆ ಆಪುಜಿ ಪಂದಾಂಡ ಕನಪುಜ, ಮಲ್ಲೆಜ್ಜಿ ಪಂದ ಅಂಚಿನ ನರಮಾನಿಲು ಎಂಕುಲು. ಐಕೋಸ್ಕರ
ಮೀನ್ದ ಅರೆಪುಲ ಸಣ್ಣ ಆತುಂಡು. ಇತ್ತೆ ಮೀನ್ದ ಅರೆಪು ಕೊದ್ಪವೊಡು. ಐಕೋಸ್ಕರ ದುಂಬತನೆ ಬಿಸಲೆ ಬೆಚ್ಚ ಆಯಿ ಬೊಕ್ಕ ತಾರೆದೆಣ್ಣೆ ಪಾಡೊಂದು ಶುಂಠಿ ಬೆಳ್ಳುಳ್ಳಿ ಅಂಚನೆ ಬೇವು ಸೊಪ್ಪುನು ಪಾಡೊಂದು ಒಂಜಿ ಕಾಯಿ ಮುಂಚಿನ ಮೂರ್ದು ಅಂಚನೆ ರಡ್ಡ್ ನೀರುಳ್ಳಿನ ಸಣ್ಣ ಮೂರ್ದು ಒಂದು ಎಣ್ಣೆದೊಟ್ಟುಗು ಲಾಯ್ಕ್ ಮಲ್ತುದು ಕಾಯೊಂದುಲ್ಲೆ. ಈತ್ ಕಾಯದಾಯಿ ಬೊಕ್ಕ ಸಣ್ಣ ಮಲ್ತಿನಂಚಿನ ಅರೆಪುನು ನೆತ್ತೊಟ್ಟುಗು ಪಾಡೊಂದುಲ್ಲೆ. ಸಣ್ಣ ಮಲ್ತಿನ ಅರೆಪು ನೆತ್ತೊಟ್ಟುಗು ಪಾಡ್ದು ಈ ಒಂಜಿ ಒಗ್ಗರಣೆದೊಟ್ಟುಗು ನಮ ಲಾಯ್ಕ್ ಮಲ್ತುದು ಮಿಕ್ಸ್ ಮಲ್ತುದು ನೆಕ್ಕ್ ನೀರು ಏತ್ ಬೋಡು ಆತೇ ನೀರ್ನ್ ಯಾನ್ ಮೂಲು ಪಾಡೊಂದುಲ್ಲೆ. ದಾಯೆ ಪನ್ನಗ ನಮ್ಮ ಮೀನ್ದ ಅರೆಪು ಏಪಲ ತೆಲುವು ಆವರೆ ಬಲ್ಲಿ, ಒಂತೆ ಚೂರು ದಪ್ಪ ಇತ್ತುಂಡಲ ಮಲ್ಲೆಜ್ಜಿ. ಇತ್ತೆ ರುಚಿಗ್ ತಕ್ಕ ಒಂತೆ ಉಪ್ಪುನು ಪಾಡೊಂದುಲ್ಲೆ.
ಇತ್ತೆ ಯಾನ್ ಉಂದೆನ್ ಕೊತ್ಪಾರ ದೀವೊಂದುಲ್ಲೆ. ಲಾಯ್ಕ್ ಮಲ್ತುದು ಮೀಡಿಯಂ ಫ್ಲೇಮ್ ನಮ ಕೊತ್ಪಾವೊಡು. ದಾಯೆ ಪಂಡ ಬಿಸಲೆಡ್ ನಮ ಕೊತ್ಪಾರ ದೀಂಡ ಫಾಸ್ಟ್ ದೀವರೆ ಬಲ್ಲಿ. ಅಂಚನೆ ಅಂಜಲ್ ಮೀನುನು ರಡ್ಡ್ ತುಂಡು ಮಲ್ತುದು ನೆಕ್ಕ್ ಪಾಡೊಂದುಲ್ಲೆ. ಈ ಒಂಜಿ ಅರೆಪುನು ಮೀಡಿಯಂ ಫ್ಲೇಮ್ ದೀದ್ ಯಾನ್ ಮೂಲು ಕೊತ್ಪಾವೊಂದುಲ್ಲೆ. ನಮ್ಮ ಅರೆಪುಗು ಮೀನು ಪಾಡಿ ಬೊಕ್ಕ ಏಪಲ ಕೈಲು ಪಾಡ್ರೆ ಬಲ್ಲಿ. ಇಂಚನೆ ಬಿಸಲೆನೆ ಮೋತು ಮೋತುದು ಮೀನ್ದ ಕೈಪುನು ನಮ ಬೆಚ್ಚ ಮಲ್ಪೊಡು. ಇಂಚ ಮಲ್ಪುಂಡ ಮೀನ್ದ ಕೈಪು ಮೀನು ಹಾಳಾಪುಜಿ, ಪೊಡಿ ಆಪುಜಿ. ಐಕೋಸ್ಕರ ಇಂಚ ಮಲ್ಪುನು. ಅಂಚನೆ ಮೀನ್ದ ಕಜಿಪುಲ ತಯಾರಾಂಡ್. ನೆಕ್ಕೊಂತೆ ಕೊತ್ತಂಬರಿ ಸೊಪ್ಪು ಅಂಚನೆ ಬೇವು ಸೊಪ್ಪುನು ಪಾಡೊಂದೆ. ತೂಯರತ ಯಾನ್ ಈ ಒಂಜಿ ಅಂಜಲ್ ಮೀನ್ ಸಾರು ಯಾನ್ ಎಂಚ ಮಲ್ತೆ ಪಂದ್ ಒರ ನಿಕುಲು ಇಂಚ ಮಲ್ತ್ ತೂಲೆ, ನೆತ್ತ ರುಚಿ ತೂಲೆ ಏತ್ ಶೋಕು ಆಪುಂಡು ಪಂದ್. ಮೀನ್ದ ಕಜಿಪು ನಮಕ್ ಏತ್ ಲಾಯ್ಕ್ ಮಲ್ತ ಆತ್ ಲಾಯ್ಕ್ ನಮ್ಮ ರುಚಿಲ ಬರ್ಪುಂಡು. ಐಕೋಸ್ಕರವಾದ್ ಮೀನ್ದ ಕಜಿಪು ಎನ್ನ ಒಂಜಿ ಶೈಲಿಡ್ ಯಾನ್ ಎಂಚ ಮಲ್ತೆ ಪನ್ಪಿನ ನಿಕುಲು ತೋಜ್ಪಾದ್ ಕೊರ್ತೆ. ನಿಕುಲ್ಲ ಒರ ಮಲ್ತ್ ತೂಲೆ. ಅಂಚನೆ ಯಾನ್ ಇನಿತ ಒಂಜಿ ವೀಡಿಯೋನು ಮುಗಿತೊಂದುಲ್ಲೆ. ಎನ್ನ ವೀಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಐನಾತ್ ಜನಕ್ ಶೇರ್ ಮಲ್ಪುಲೆ, ತುಳುವೇದಿಗ್ ಇಂಚನೆ support ಮಲ್ಪುಲೆ. ನನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ take care, bye bye, thank you for watching.